ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ದೊಡ್ಡಗರುಡನಹಳ್ಳಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ವಾಣಿಜ್ಯ ಕಟ್ಟಡದ ಕಾಮಗಾರಿ ಹಾಗೂ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ರವಿಕುಮಾರ್ ಗಣಿಗ ರವರು. ಈ ಸಂದರ್ಭದಲ್ಲಿ ಮನ್ಮುಲ್ ನಿರ್ದೇಶಕರಾದ ಯು ಸಿ ಶಿವಕುಮಾರ್, ಕಾಂಗ್ರೆಸ್ ಮುಖಂಡರಾದ ಗುರು, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಕಾಳೇಗೌಡ, ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳು ಉಪಸ್ಥಿತರಿದ್ದರು.
ಒಬ್ರು ಅರ್ಶಿನ ಕುಂಕುಮ ಹಾಕಿ.
ಅಣ್ಣ, ಎಲ್ಲ ಹಂಗೆ ನಿಂತ್ಕೊಳ್ಳಿ, ಕೈ ಬಿಡಿ. ಹಾ, ಹಂಗೆ ನಿಂತ್ಕೊಳ್ಳಿ ಅಣ್ಣ. ಚಂದ್ರಣ್ಣ.
ಕರ್ನಳ್ಳಿಯಲ್ಲಿ ಸೊಸೈಟಿ ನೂತನವಾದ ಅಂಗಡಿ ಮಳಿಗೆಗಳಿಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೀವಿ. ಇದೆಷ್ಟು ಲಕ್ಷ?
ಐವತ್ತು ಲಕ್ಷ.
ಮತ್ತೆ ಎಸ್ ಸಿ ಪಿ ವರ್ಕ್ನಲ್ಲಿ ನಮ್ಮ ಹರಿಜನ ಕಾಲೋನಿಯ ರಸ್ತೆಯ ಅಭಿವೃದ್ಧಿಗೆ ಐವತ್ತು ಲಕ್ಷ ರೂಪಾಯಿಯ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ವಿ.
ಹರಿಜನ ಕಾಲೋನಿ.
ಇನ್ನು ಎರಡು ತಿಂಗಳಲ್ಲಿ ಈ ರಸ್ತೆ ಸಾರ್ವಜನಿಕರ ಓಡಾಟಕ್ಕೆ ಅನುವು ಮಾಡಿಕೊಡ್ತೀವಿ. ಮಂಡ್ಯದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಕಾಮಗಾರಿಗಳನ್ನ ಕೈಗೊಂಡು ಅದಕ್ಕೆ ಇದು ಒಂದು ಸೇರ್ಪಡೆ.